Hi hello friends, welcome back to another blog. ಇವತ್ತಿನ ಬ್ಲಾಗ್ ಶುರು ಮಾಡ್ತಿದ್ದೀನಿ. ಇವತ್ತು ಮನೆಯಲ್ಲೇ ಡ್ರೈ ಫ್ರೂಟ್ಸ್ ಪೌಡ್ರು ಹೇಗೆ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ತೋರಿಸ್ಕೊಡೋಣ ಅಂತ ಅಂದ್ಬಿಟ್ಟು ಇವತ್ತು ಡ್ರೈ ಫ್ರೂಟ್ಸ್ ಪೌಡ್ರು ಮಾಡಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಬ್ಲಾಗ್ ಅನ್ನೋದಕ್ಕಿಂತ ಇದು ರೆಸಿಪಿ ಅಂತಲೇ ಹೇಳ್ಬೋದು. ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ನಮ್ಮ ಮನೆಯವರು ಬೂಸ್ಟು ಹಾರ್ಲಿಕ್ಸು ಏನಾದರೂ ತೊಗೊಂಬ ಅಂದರು, ಅದ್ರ ಬದಲಾಗಿ ನಾವು ಈ ಈ ಥರ ಮನೆಯಲ್ಲೇ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದಲ್ಲ ಅಂತ ಅಂದ್ಬಿಟ್ಟು ಡ್ರೈ ಫ್ರೂಟ್ಸು ಹಾಗೇ ತಿನ್ನಿ ಅಂದರೆ ಕೆ ಮಕ್ಕಳಿಗೆ ಇಷ್ಟ ಆಗಲ್ಲ ಒಂದೊಂದು ಟೈಮು, ಆದ್ದರಿಂದ ನಾನು ಈ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಇದು ಮಖಾನ ಅಂತ ಅಂದ್ಬಿಟ್ಟು ಕಮಲದ ಬೀಜ ಅಂತೀವಲ್ಲ, ಅದು ತುಂಬಾ ಬೋನ್ಸಿಗೆಲ್ಲ ತುಂಬಾ ಒಳ್ಳೆಯದು. ಅದರಲ್ಲಿ ಕ್ಯಾಲ್ಶಿಯಂ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಮ್ಗೆ, ಅದರಲ್ಲೂ ಮಕ್ಕಳಿಗೆ ಅಂತಲ್ಲ ಈ ಪೌಡರು, ನಾವು ನಮಗೂ ಬೋನ್ಸ್ಗೆಲ್ಲ ತುಂಬಾ ಗಟ್ಟಿಯಾಗಿ ಇರುತ್ತೆ. ಆದ್ದರಿಂದ ಈ ಪೌಡ್ರನ್ನ ಮಾಡ್ಕೊತಾ ಇದ್ದೀನಿ. ಫಸ್ಟ್ ನಾನು ಮಖಾನ ಎಲ್ಲ ಚೆನ್ನಾಗಿ ಹುರಿದ್ಬಿಟ್ಟು ಪೌಡ್ರು ಆಗೋ ಥರ, ಅದಾದಮೇಲೆ ಗೋಡಂಬಿನೂ ಹುರ್ಕೊಂಡಿದ್ದೀನಿ. ಅದು ಎಲ್ಲ ಚೆನ್ನಾಗಿ ಹುರಿದು ಒಂದು ಐದೈದು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಬೇಕು. ನೀವು ಫ್ಲೇಮ್ ಜಾಸ್ತಿ ಮಾಡಿದ್ರೆ ಅದು ಸೀದೋದಂಗೆ ಆಗಿಬಿಟ್ಟು ಪೌಡ್ರು ಸ್ಮೆಲ್ ಒಂಥರ ಚೇಂಜ್ ಆಗಿಬಿಡುತ್ತೆ. ಆದ್ದರಿಂದ ನಾನು ಒಂದು ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡ್ಬಿಟ್ಟು ಎಲ್ಲನೂ ಒಂದು ಐದರ ಒಂದು ಐದೈದು ನಿಮಿಷ ಎಲ್ಲನೂ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇದು ಅಷ್ಟೇ ಬ್ರೈನ್ ವಾಲ್ನಟ್ಸು ಮತ್ತು ಬಾದಾಮು ಒಟ್ಟಿಗೆ ಹುರ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ವಾಲ್ನಟ್ಸ್ ಮಕ್ಳಿಗೆ ಕೊಡೋದ್ರಿಂದ ಬ್ರೈನ್ ತುಂಬಾ ಇಂಪ್ರೂವ್ ಆಗುತ್ತೆ ಮತ್ತು ಚುರುಕಾಗ್ತಾರೆ ಮಕ್ಕಳು ಅಂತಾರೆ. ಅದರಿಂದ ಅದನ್ನು ಎರಡನ್ನೂ ಹಾಕಿ ಹುರಿದ್ಬಿಟ್ಟು ತೆಗ್ದಿಟ್ಟಿದ್ದೀನಿ. ಇದು ಬಂದುಬಿಟ್ಟು ಚಿ ಇದು ಅಗಸೆ ಬೀಜ ಅಂತೀವಲ್ವ, ಅದು ಅಗಸೆ ಬೀಜ ತುಂಬಾ ಒಳ್ಳೆಯದು ಏರ್ಸಿಗೆ. ತು ಅದರಲ್ಲೂ ಇವಾಗ ಏರ್ ಪ್ರಾಬ್ಲಮ್ ತುಂಬ ಇರೋದ್ರಿಂದ ಏರ್ಸಿಗೆ ತುಂಬಾ ಒಳ್ಳೆಯದು. ಅದನ್ನು ಹುರ್ಕೊಬೇಕು. ಒಂದೆರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ, ಒಂದೆರಡು ಚಮಚ. ಅದ್ರ ಫ್ಲೇವರ್ ಮಕ್ಳಿಗೆ ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು. ಅದಾದಮೇಲೆ ನಾನು ಎಳ್ಳು ಹುರ್ಕೊತಾ ಇದ್ದೀನಿ. ಎಳ್ಳು ಅಷ್ಟೇ ಮಕ್ಕಳಿಗಾಗಿರ್ಬೋದು, ನಮಗೆ ಹೆಣ್ಮಕ್ಳಿಗೆ ಒಂದು ತರ್ಟಿ ದಾಟ್ತು ಅಂದರೆ ನಮಗೂ ತುಂಬಾ ಪ್ರಾಬ್ಲಮ್ ಇರುತ್ತೆ. ಆದ್ದರಿಂದ ನಮ್ಮದು ಮಂತ್ಲಿ ಡೇಟ್ಗಿರ್ಬೋದು ಎಳ್ಳು ಅವಾಗವಾಗ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದಾದಮೇಲೆ ಇದು ಪಂಪ್ಕಿನ್, ನಾನು ಇವಾಗ ಪಂಪ್ಕಿನ್ ಸೀಡ್ಸು ಮತ್ತು ಪಿಸ್ತಾ ಎರಡೂ, ಪಿಸ್ತಾ ಆಲ್ರೆಡಿ ರೋಸ್ಟೆಡು, ಪಂಪ್ಕಿನ್ ಸೀಡ್ಸು ಅಷ್ಟೇ, ಕುಂಬಳಕಾಯಿ ಬೀಜನೂ ಅಷ್ಟೇ ಆಗಲೇ ರೋಸ್ಟೆಡ್ ಆಗಿರುತ್ತೆ. ಅದರಿಂದ ಒಂದೆರಡೆರಡು ನಿಮಿಷನ ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಆಯ್ಲಿ ಆಯ್ಲಿ ಐಟಮ್ ಆಗಿರೋದ್ರಿಂದ ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಅದು ಪುಡಿ ಮಿಕ್ಸಿ ಜಾರ್ಗೆ ಅಂಟ್ಕೊಂಡ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಅದೆಲ್ಲ ಆದಮೇಲೆ ಚಿಯಾ ಸೀಡ್ಸ್ ತೊಗೊಂಡಿದ್ದೀನಿ. ಚಿಯಾ ಸೀಡ್ಸ್ ಏನು ನೀವು ಹುರಿಯೋದು ಬೇಡ, ಒಂದೆರಡು ಸ್ಪೂನು ನಾವು ಹಾಗೇ ಹಾಕ್ಕೊಂಬಿಟ್ಟು ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಪೌಡ್ರ್ ಆಗೋ ಥರ ಚೆನ್ನಾಗಿ ಫೈನ್ ಪೌಡ್ರ್ ಆಗಬೇಕು. ಯಾಕಂದರೆ ಅದು ಬಾಯಿ ಬಾಯಿಗೆ ಸಿಕ್ಕರೆ ಮತ್ತೆ ಮಕ್ಕಳು ಕುಡಿಯಲ್ಲ. ಇದು ಮಕ್ಕಳಿಗೆ ಅದು ಮಕ್ಕಳಿಗೂ ಮತ್ತು ದೊಡ್ಡವ್ರಿಗೂ ಎರಡೂ two in one. Tea coffee ಬದಲು ಇದನ್ನು ನಾವು ಕುಡಿಯೋದ್ರಿಂದ ತುಂಬಾ ಹೆಲ್ತಿಗೆ ಬೆನಿಫಿಟ್ಸ್ ಅಂತ ಹೇಳ್ಬೋದು. ಹಾಗಾಗಿ ನಾನು ಇವತ್ತು ನಿಮಗೆ ಎಲ್ಪ್ ಆಗ್ಬೋದು ಅಂತ ಅಂದ್ಬಿಟ್ಟು ಈ ಪೌಡ್ರು ಮಾಡಿದ್ದೀನಿ. ಜೊತೆಗೆ ನನ್ನ ಮಕ್ಕಳಿಗೂ ಇವಾಗ ನೋಡ್ತಾ ಇರ್ಬೋದು, ಇವಾಗ ಎಷ್ಟೊಂದು ಹೆಲ್ತ್ ಪ್ರಾಬ್ಲಮ್ ಇರುತ್ತೆ. ಆದ್ದರಿಂದ ನನಗೆ ಬೇಸಿಕಲಿ ಹೇಳ್ಬೇಕಂದ್ರೆ ನನಗೆ ತುಂಬ ನಾನು ಚಿಕ್ಕವಳಿದ್ದಾಗ ನಮ್ಮನೇಲಿ ನಮ್ಮನೇಲಿ ನಮ್ಮಮ್ಮವರು ಎಲ್ಲನೂ ಎಲ್ಲ ಡ್ರೈ ಫ್ರೂಟ್ಸನ್ನು ತರಿಸಿ ಇದೇ ಥರನೇ ಹುರಿದ್ಬಿಟ್ಟು ಅವರು ಅಂದರೆ ಕಲ್ಲಲ್ಲಿ ಹಾಕಿ ಪುಡಿ ಮಾಡ್ತಾಯಿದ್ರು. ಕುಟ್ಟ ಒಳ್ಳೆ ಇರ್ತಿತ್ತಲ್ಲ ಆವಾಗ ಹಳೆ ಕಾಲದಲ್ಲಿ, ಅದರಲ್ಲಿ ಪುಡಿ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ತುಪ್ಪ ತುಪ್ಪದಲ್ಲಿ ಕಲಿಸ್ಕೊಡ್ತಾಯಿದ್ರು ತಿನ್ನೋದಕ್ಕೆ. ಯಾಕಂದರೆ ಹಿಮೋ ಬ್ಲಡ್ ಕಮ್ಮಿ ಆಗಿರುತ್ತೆ, ಬ್ಲಡ್ ಕಮ್ಮಿ ಆಗಿದೆ ಅಂತ ಅಂದ್ಬಿಟ್ಟು ನನಗೆ ಈ ಥರ ಮಾಡ್ತಾಯಿದ್ರು. ಹಾಗಾಗಿ ನಾನು ನನ್ನ ಮಕ್ಳಿಗೆ ಯಾಕೆ ಮಾಡಿಕೊಡ್ಬಾರ್ದು, ಯಾವುದೇ ಪ್ರಾಬ್ಲಮ್ ಬರಬಾರ್ದು ಅಂತ ಅಂದ್ಬಿಟ್ಟು ಈ ಪೌಡ್ರನ್ನ ನಾನು ಮಾಡಿಕೊಟ್ಟೆ. ಅದ್ರ ಜೊತೆಗೆ ನಾನು ಎರಡು ಸ್ಪೂನ್ ಕೋಕೋ ಪೌಡ್ರ್ ಹಾಕಿದ್ದೀನಿ. ಯಾಕಂದರೆ ಚಾಕ್ಲೇಟ್ ಫ್ಲೇವರ್ ಇದ್ದರೆ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು. ಇಲ್ಲಿ ನನ್ನ ಮಗಳಿಗೆ, ನನ್ನ ಮಗನಿಗೆ ಆ ಹಾಲು ಅಂದರೆ ಅಷ್ಟು ಇಷ್ಟ ಆಗಲ್ಲ, ನನ್ನ ಮಗಳಿಗೆ ತುಂಬಾ ಇಷ್ಟ. ಆದ್ದರಿಂದ ಅವಳಿಗೆ ಫಸ್ಟು ನಾನು ಪೌಡ್ರ್ ಹಾಕ್ಬಿಟ್ಟು ಅವಳಿಗೆ ಹಾಲು ಕಾಯಿಸಿ ಕೊಡ್ತಾಯಿದ್ದೀನಿ. ಅವಳಿಗೂ ಸ್ವಲ್ಪ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಅವಳು ಹಾಲಂದರೆ ಇಷ್ಟ, ಅದರಿಂದ ಅವಳಿಗೆ ಕೊಟ್ಟೆ. ನನ್ನ ಮಗ ಏನು ಅಷ್ಟಾಗಿ ಹಾಲೆಲ್ಲ ಕುಡಿಯಲ್ಲ. ಇದಾಗಿತ್ತು ಇವತ್ತಿನ video. Thank you for watching. Bye bye.